ಹಾಯ್ ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ಬುಲ್ಸ್ಗೆ ಹೊಸ ಕ್ಯಾಪ್ಟನ್. ಹೌದು, ಯಾರಪ್ಪ ಹೊಸ ಕ್ಯಾಪ್ಟನ್ನು ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಅದಕ್ಕಿಂತ ಮುಂಚೆ ಹೊಸಬರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪ್ರತಿಯೊಂದು ವಿಡಿಯೋಗೂ ಸಪೋರ್ಟ್ ಮಾಡ್ತಾ ಬನ್ನಿ. ಹೌದು, ನೂತನ ಕ್ಯಾಪ್ಟನನ್ನು ಮಾಡಿದ್ದಾರೆ. ಹೌದು, ಇದು ಆಲ್ರೆಡಿ ಮೂರನೇ ಕ್ಯಾಪ್ಟನ್. ಏಕೆಂದರೆ ಫಸ್ಟು ಫಸ್ಟ್ ಎರಡನೇ ಮ್ಯಾಚು ಫಸ್ಟು ಮತ್ತು ಎರಡನೇ ಮ್ಯಾಚು ಅಂಕುಶ್ ರಾಥಿ ಅವ್ರನ್ನ ಮಾಡಿದ್ರು. ಮೂರನೇ ಮ್ಯಾಚಲ್ಲಿ ಆಕಾಶ್ ಶಿಂದೆ ಅವ್ರನ್ನ ಕ್ಯಾಪ್ಟನನ್ನು ಮಾಡಿದ್ರು. ನಾಲ್ಕನೇ ಮ್ಯಾಚ್ನಲ್ಲಿ ಯೋಗೇಶ್ ಅವ್ರನ್ನ ಕ್ಯಾಪ್ಟನನ್ನು ಮಾಡ್ತಾಯಿದ್ದಾರೆ. ಇದು ಅಧಿಕೃತವಾಗಿದೆ. ಎಲ್ಲ ಮ್ಯಾಚಲ್ಲೂ ಕೂಡ ಕಂಟಿನ್ಯೂ ಮಾಡ್ತಾರೆ ಯೋಗೇಶ್ ಅವ್ರನ್ನ. ಇದು ಅನೌನ್ಸ್ ಕೂಡ ಆಗಿದೆ. ಎಲ್ಲ ಮ್ಯಾಚನ್ನ ಕಂಟಿನ್ಯೂ ಮಾಡ್ಬೋದು. ಇನ್ನು ಮಿಕ್ಕ ಎಲ್ಲ ಮ್ಯಾಚಲ್ಲೂ ಕೂಡ ಯೋಗೇಶ್ ಅವ್ರನ್ನ ಕ್ಯಾಪ್ಟನ್ ಆಗಿ ಮುಂದುವರಿಸ್ಬೋದು ಅಂತ ಕೂಡ ಅಪ್ಡೇಟ್ ಬರ್ತಾ ಇದೆ. ಹೌದು, ಈಗ ಯೋಗೇಶ್ ಅವರು ಕ್ಯಾಪ್ಟನ್ ಆಗ್ತಾ ಇದ್ದಾರೆ. ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಆಗಿದ್ದಾರೆ. ಭಾಳ ನಾಲ್ಕು ಮ್ಯಾಚ್ ಆಯಿತು. ಫಸ್ಟು ಎರಡನೇ ಮ್ಯಾಚು ಅಂಕುಶ್ ರಾಥಿ ಅವ್ರನ್ನ ಮಾಡ್ತಾರೆ, ಮೂರನೇ ಮ್ಯಾಚು ಆಕಾಶ್ ಶಿಂದೆ ಅವ್ರನ್ನ ಮಾಡ್ತಾರೆ, ನಾಲ್ಕನೇ ಮ್ಯಾಚ್ನಲ್ಲಿ ಯೋಗೇಶ್ ಅವ್ರನ್ನ ಮಾಡ್ತಾರೆ. ಯಾಕೆಂದರೆ ಕ್ಯಾಪ್ಟನ್ನ ಭಾಳ ಸಲ ಚೇಂಜ್ ಮಾಡ್ತಾ ಇದ್ದಾರೆ. ಒಬ್ಬರು ಕ್ಯಾಪ್ಟನ್ನ ಮಾಡ್ತಾ ಇಲ್ಲ, ಭಾಳಷ್ಟು ಜನ ಕ್ಯಾಪ್ಟನ್ನ ಚೇಂಜ್ ಮಾಡ್ತಾ ಇದ್ದಾರೆ. ಯೋಗೇಶ್ ಅವ್ರನ್ನ ಕ್ಯಾಪ್ಟನ್ ಆಗಿ ಅಧಿಕೃತವಾಗಿ ಮಾಡಿದ್ದಾರೆ. ಆ್ಯಂಡ್ ಹೆಚ್ಚಿನ ಅಪ್ಡೇಟ್ ಬೇಕು ಅಂದರೆ ನೀವು ಈ ಕೂಡಲೇ ಹೋಗಿ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗ್ತಾ ಬನ್ನಿ, ಸಬ್ಸ್ಕ್ರೈಬ್ ಆಗಿ. Thank you.